ರಾಜ್ ಬಿ ಶೆಟ್ಟಿ ನಿರ್ಮಾಣದ ಸು ಫ್ರಮ್ ಸೋ ಸಿನಿಮಾ ಗೆದ್ದು ದೊಡ್ಡ ಮಟ್ಟಿನ ಯಶಸ್ಸನ್ನು ಕೂಡ ಗಳಿಸ್ತಾ ಇದೆ. ಈಗಾಗಲೇ ಐವತ್ತು ಕೋಟಿಯನ್ನು ದಾಟಿ ನೂರು ಕೋಟಿ ಗಳಿಸುವುದರತ್ತ ದಾಪುಗಾಲು ಇಡ್ತಾ ಇದೆ. ಕನ್ನಡ ಅಲ್ಲದೆ ಮಲಯಾಳ, ತಮಿಳು, ತೆಲುಗು, ಹಿಂದಿಯೂ ಕೂಡ ಈ ಸಿನಿಮಾ ಡಬ್ ಆಗ್ತಾ ಇದೆ. ರಾಜ್ ಬಿ ಶೆಟ್ಟಿ ಅವರು ಒಂದು ಮೊಟ್ಟೆ ಕಥೆಯಿಂದ ಹೀರೋ ಆಗಿ ನಿರ್ದೇಶಕರಾಗಿ ಗುರುತಿಸಿಕೊಂಡವರು. ಆವಾಗ ಇಪ್ಪತ್ತೆರಡು ಲಕ್ಷದಲ್ಲಿ ಸಿನಿಮಾ ಮಾಡಿದವರು. ಆನಂತರ ಬೆಳೀತಾ ಬೆಳೀತಾ ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಮಾಡ್ತಾ ಒಳ್ಳೊಳ್ಳೆ ಸಿನಿಮಾಗಳನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟವರು ನಿಮಗೆಲ್ಲ ಗೊತ್ತೇ ಇದೆ. ಈಗ ಅವರು ನಿರ್ಮಾಣ ಮಾಡಿದ ಜೆ ಪಿ ತುಮ್ಮಿನಾಡು ನಿರ್ದೇಶನದ ಸು ಫ್ರಮ್ ಸೋ ಚಿತ್ರ ದೊಡ್ಡ ಮಟ್ಟಿನ ಯಶಸ್ಸು ಗಳಿಸಿದೆ. ಈ ಸಮಯದಲ್ಲಿ ಅವರು ಮಾತಾಡ್ತಾ, ಸ್ಟಾರ್ಗಳಿಗೆ ಸಿನಿಮಾ ಮಾಡ್ತೀರಾ ಅಂದರೆ ಖಂಡಿತ ಮಾಡಲ್ಲ, ಅವರ ಡೇಟ್ ಸಿಗಲ್ಲ, ಕರೆಕ್ಟಾಗಿ ನನಗೆ ಡೇಟು ಹೊಂದಾಣಿಕೆ ಮಾಡಿಕೊಂಡು ಮಾಡೋಕ್ಕಾಗಲ್ಲ, ಮಾಡೋದಿದ್ದರೆ ಶಿವರ ಶಿವಣ್ಣ ಅವರಿಗೆ ಮಾತ್ರ ನಾನು ಮಾಡೋದು, ಯಾಕಂದರೆ ಅವರು ಸ್ಟಾರ್ ಪಟ್ಟವನ್ನು ಮೀರಿಸಿದ ನಟ ಅಂತ ಅವರೊಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಆನಂತರ ಮುಂದಿನ ಸಿನಿಮಾ ಬಗ್ಗೆ ಥ್ರಿಲ್ಲರ್ ಸಿನಿಮಾ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನೂ ಹಲವು ಪ್ರಾಜೆಕ್ಟ್ಗಳಿವೆ, ಹೊಸಬರ ತಂಡದಿಂದಲೇ ಈ ಸಿನಿಮಾಗಳನ್ನೆಲ್ಲ ಮಾಡ್ತೇನೆ, ನನಗೆ ದೊಡ್ಡ ಬಜೆಟಿನ ಬಗ್ಗೆ ನಂಬಿಕೆ ಇಲ್ಲ, ಸಣ್ಣ ಬಜೆಟಿನ ಸಿನಿಮಾಗಳನ್ನು ಆದಷ್ಟು ಜಾಸ್ತಿ ಮಾಡುವ ಯೋಚನೆಯಲ್ಲಿ ನಾನಿದ್ದೀನಿ ಅಂತ ಅವರು ಹೇಳ್ಕೊಂಡಿದ್ದಾರೆ. ಹಾಗೆ ಸು ಫ್ರಮ್ ಸೋದ ಬಜೆಟ್ ಬಗ್ಗೆ ಕೂಡ ಅವರು ಮಾತಾಡಿದ್ದಾರೆ. ಸಣ್ಣ ಸಿನಿಮಾ ಅಂದ ಕೂಡಲೇ ಒಂದು ಕೋಟಿ, ಒಂದೂವರೆ ಕೋಟಿ ಅಂತ ಲೆಕ್ಕ ಹಾಕ್ತಾರೆ. ಆದರೆ ನಾನು ಈ ಸಿನಿಮಾಕ್ಕೆ ನಾಲ್ಕೂವರೆ ಕೋಟಿ ಖರ್ಚು ಮಾಡಿದ್ದೇವೆ, ಜೊತೆಗೆ ಒಂದು ಕೋಟಿ ಪಬ್ಲಿಸಿಟಿ ಕೂಡ ಮಾಡಿಕೊಂಡಿದ್ದೇವೆ. ಹಾಗಾಗಿ ಈ ಸಿನಿಮಾದ ಬಜೆಟ್ ಐದೂವರೆ ಕೋಟಿ ಆಗಿದೆ. ಆದರೆ ಈಗ ಸಿನಿಮಾ ದೊಡ್ಡ ಮಟ್ಟಿನ ಸಕ್ಸಸ್ ಆಗಿ ದೊಡ್ಡ ಮಟ್ಟಿನಲ್ಲಿ ಗಳಿಸಿದೆ ಅಂದರು. ಹಾಗಾಗಿ ಸಿನಿಮಾ ಲಾಭದಲ್ಲಿದೆ. ಮುಂದಿನ ಪ್ರಾಜೆಕ್ಟ್ಗಳು ಯಾವ ರೀತಿ ಇರಲಿದೆ ಅಂತ ಜನ ಕಾಯ್ತಾ ಇದ್ದಾರೆ. ಆ ಪ್ರಾಜೆಕ್ಟ್ಗಳು ಆದಷ್ಟು ಬೇಗ ಆಗಲಿ, ಒಳ್ಳೊಳ್ಳೆ ಸಿನಿಮಾಗಳು ರಾಜ್ ಶೆಟ್ಟಿ ಅವರು ನಿರ್ದೇಶನ ಮಾಡಲಿ, ಅವರ ಬ್ಯಾನರ್ನಿಂದ ಬರಲಿ ಅಂತ ನಮ್ಮ ಆಶಯ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.